ಏ ಈಕಿನ ಈಕಿನ.
ಏನ್ರಿ?
ಏ ಏನಿಲ್ಲ, ಅದ ಗುಡಿಗೆ ಹೊಂಟಿದ್ನ್ಯಾ, ಉದ್ನಿ ಕಡ್ಡಿ ಎಲ್ಲಿಟ್ಟಿನ ನೋಡ, ಉದ್ನಿ ಕಡ್ಡಿ ಸಿಗೋಲು. ಒಟ್ಟು ಉದ್ನಿ ಕಡ್ಡಿ ನೋಡಿದ್ರೆ ಕೊಡು ಒಟ್ಟು.
ಊದ್ನಿ ಕಡ್ಡೆ ನೋಡ್ತೇನೆ ತಡ್ರಿ. ಎಲ್ಲ ನೋಡಿದ್ದೆ. ನೀವು ಎಲ್ಲರೂ ಓದಿರ್ತಿರಲ್ಲ, ವಾಪಸ್ ತಂದು ಯಾವ ಯಾವ ಜಾಗಕ್ಕ ಅಲ್ಲಿಡ್ಬೇಕು ಅಲ್ಲೇ ಇಡ್ಬೇಕು. ಸುಮ್ಮನೆ ನಂಗೆ ಹುಡುಕಕ್ ಹಸ್ತಿರ ತಗ.
ಹ್ಮ್ ಆತ ಆತ, ಇನ್ಮ್ಯಾಗ ಹಂಗ ಮಾಡ್ತೀನಿ, ಕೊಡು ಬಡಾನ.
ಹಾ, ಇಲ್ಲಿ ಸಿಕ್ಕುತ್ತಾಡ್ರಿ, ತಗೋರಿ ಉದ್ನಿ ಕಡೆ.
ಹಾ, ಹಂಗಾರ ನಾ ಹೋಗ್ಬರ್ಲ ಗುಡಿಗೆ?
ಹ್ಮ್, ಹೋಗ್ಬೇರಿ.
ಏನು ಮಲ್ಲೇಶಿ, ಬಾ ಬಾ ಬಾರ್ಲೆ, ಬಾ ದಿವಸ ಕಂಡೇ ಇಲ್ಲಲ್ಲ.
ಏ ಅಲ್ರಿ ಗೌಡ್ರ, ನೀವ ಊರಾಗಿದ್ದಿಲ್ರಿ. ಎಷ್ಟ್ ದಿವಸ ನೀವ ಊರಾಗಿಲ್ಲ ನನಗಂತಿರಲ್ಲ. ನಾ ಇಲ್ಲ ಇಲ್ಲ ಅಂದ್ರೆ ದಿನಾ ಬೆಳಗಾದ್ರ ಗುಡಿಗೆ ಹೋಗೋದು.
ಏ ಹೌದಪ್ಪ, ಮರ್ತ ಬಿಟ್ಟಿದ್ದೆ. ಹೌದು, ನಾನು ಮಗಳ ಮನೆಗೆ ಹೋಗಿದ್ನಿ. ಹ್ಮ್, ಒಂದು ತಿಂಗಳನ್ನ ಹೋಗಿದ್ದೆ. ಹ್ಮ್ ಮತ್ತೇನಪ್ಪ, ಆರಾಮದಿಯಾ?
ನೋಡ್ರಿ ಗೌಡ್ರ, ನಿಮ್ದೇ ಆರಾಮದಿ ನೋಡ್ರಿ.
ಅಲ್ಲಲೇ, ನಾನು ನೋಡ್ತೀನಿ ಸಣ್ಣವಿದ್ದಾಗಿಂತ್ರ ದಿನ ಹಿಂಗ ಹೊಕ್ಕಿಯಪ್ಪ ಗುಡಿಗೆ, ಆರಾಮ ಮುಂಜಾನೆ ಎದ್ದು ಮತ್ತೆ ಹಿಂಗೆ ಬರ್ತೀಯಪ್ಪ. ಒಟ್ಟ ಒಂದ್ ದಿವ್ಸನ ಗುಡಿಗೆ ಹೋಗಿ ತಪ್ಸಿದ್ ನೋಡ್ಲು ಏನು ಅಂದಂಗ. ಊದಿ ಕಡೆ ನಮ್ಮ ಮನ್ಯಾಗ ಒಂದು ಎರಡು ಯಾವಾಗೋ ಹಬ್ಬ ಹುಣ್ಣಿಮೆ ಸಂತಿ ಪಂತಿ ಅಂತ ಇರ್ತಾ, ಆ, ಒಂದೊಂದ್ಸಲ ಇರ್ತಾವ, ಒಂದೊಂದ್ಸಲ ಇರಲ್ಲ ನಮ್ಮಂತಾರ ಮನ್ಯಾಗ. ಆದ್ರೂ ಬಾರಿ ಬಿಡ್ಲಿಪ್ಪ, ಮತ್ತೆ ದೇವ್ರಿಗೆ ಉದ್ನಿ ಕೊಟ್ಟಿ ದಿನ ಬೆಳಿಗ್ಗೆ ಇಷ್ಟು ಖರ್ಚು ಮಾಡ್ತೀಯ ಅಂದ್ರು. ಅಲ್ಲಲೇ, ನಾನು ನೋಡ್ತೀನಿ ಯಾವಾಗಿಂತ ನೋಡಕತ್ತೀನಿ ನಾನು, ಎಷ್ಟು ದಿವಸ ಆತು, ಎಷ್ಟು ದಿವಸ ಅನ್ನಕ್ಕಿನ ಎಷ್ಟು ವರ್ಷಗಟ್ಲೆನೇ ನೋಡಾಕತ್ತೀನಿ. ಆ, ನೀನಂತೂ ದೇವ್ರ ಮ್ಯಾಗಿನ ಹೂ ತಪ್ಪಿದ್ರು ನೀ ದೇವ್ರಿಗೆ ಹೋಗೋದು ತಪ್ಪಿಲ್ಲ ನೋಡಪ್ಪ. ದಿನ ಎರಡು ಉದ್ನಿ ಕಟ್ಟಿ ಹಿಡ್ಕೊಂಡು ದೇವ್ರಿಗೆ ಹೋಗಿ ಬೆಳಿಗ್ಗೆ ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬರ್ತೀಯಪ್ಪ, ಬಾರಿ ಬಿಡಪ್ಪ. ನಮ್ಮ ಮನ್ಯಾಗ ನಾವು ಇನ್ನೊಂದು ದಿವ್ಸ ಇನ್ನೊಂದು ದಿವ್ಸ ಬಿಟ್ಟು ಏನಾರ ಗುಡಿಗೆ ಹೋದ್ರೆ ಉದ್ನಿ ಕಡ್ಡಿ ಖರ್ಚಕ್ಕೆ ಹೋಗ್ಬಿಡ್ರಿ, ಇಲ್ಲೇನ್ ತರ ಅಂತ ಇಡ್ತಾರ. ಹ್ಮ್ ನೀನ್ ಚಲೋ ಬಿಡಪ್ಪ, ದೇವ್ರ ಮ್ಯಾಗ ಎಷ್ಟು ಭಕ್ತಿ ಐತ್ ನೋಡಿ ನಿನಗ. ಉದ್ನಿ ಕಡ್ಡಿ ಪಣಿಗೆಲ್ಲ ಭಾಳ ಖರ್ಚು ಮಾಡ್ತಿ ಬಿಡಪ್ಪ ಹಂಗಿದ್ರ.
ಅಯ್ಯ ಗೌಡ್ರ, ಅಲ್ರಿ ದೇವರಿಗೆ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಮನುಷ್ಯರಾಗಿ ಹುಟ್ಟಿದ್ ನಾವ್ ಎದಕ್ರಿ? ದೇವ್ರ ನಮ್ಮಪ್ಪ ಆತ್ನಲ್ಲನ್ರಿ ಕಾಯೋದು. ಹಂಗಾಗಿ ನಾನ್ ಮಾತ್ರ ತಪ್ಸಲ್ರಿಪ್ಪ. ದಿನ ಉದ್ನಿ ಕಡೆ ಹೋಯ್ತೀನಿ, ಬೆಳಗ್ತೀನಿ, ಬರ್ತೀನಿ. ದಿನ ಉದ್ನಿ ಕಡೆ ಹೋಯ್ತೀನಿ, ಬೆಳಗ್ತೀನಿ, ಬರ್ತೀನಿ. ಮುನ್ನೂರ ಅರವತ್ತೈದು ದಿವಸ ಆತ್ರಿ ಈ ಉದ್ನಿ ಕಡಿ ಬೆಳಗಕತ್ತಿ. ಮತ್ತ ದೇವರಿಗೆ ಎಷ್ಟರ ಪ್ರೀತಿ ಬಂದಿರ್ಬೇಕು ನನ್ನ ಮೇಲೆ.
ಹಾ ಮೊಲ್ಲ ಮತ್ ನಾ ಅದನ್ನ ಅನ್ನಕತ್ತೀನಲ್ಲ, ಮುನ್ನೂರ ಅರವತ್ತೈದು ದಿವಸ ದಿನ ಎರಡು ಉದ್ನಿ ಕಡ್ಡಿ ಅಂದ್ರೆ ತುಸಾತನೇ ಎಲ್ಲರ. ಮತ್ತೆ ಭಾರಿ ಬಿಡಪ್ಪ ದೇವ್ರ ಮ್ಯಾಗ ಭಕ್ತಿ ನಿಂದು.
ಅಯ್ಯೋ ಗೌಡ್ರಿ, ನೀವ್ ಏನ್ ತಿಳ್ಕೊಂಡ್ರಿ ನೀವು? ನಾನ್ ದಿನಾ ಎರಡೆರಡು ಉದ್ನಿ ಕಡ್ಡಿ ಒಯ್ದು ಅಲ್ಲಿ ಬೆಳಗ್ಗೆ ಅಲ್ಲೇ ಇಟ್ಟು ಬರ್ತೀನಿ ಅಂತ ತಿಳ್ಕೊಂಡ್ರನ? ಅಂದ್ರ ದಿನಾ ಎರಡು ಉದ್ನಿ ಕಡ್ಡಿ ರೊಕ್ಕ ಎಲ್ಲಿ ಬಿಡಾಕುಲ್ರಿ ಹೋಗ್ರಿ ಮಾರಾಯ.
ಮತ್ತೆ ದಿನ ಎರಡು ಉದ್ನಿ ಕಡ್ಡಿ ಹಂಗ ಪುಷಿಟ ಕೊಡ್ತಾರಲ್ಲ ನಿನಗೇನಾರ? ಏನು ಮತ್ತೆ ಅಲ್ಲಿ ಗುಡಿಯ ಪಡೆ ಇಟ್ಟದ್ದು ತೊಗೊಂಬರ್ತೀನ ಬರ ಮುಂದೆ, ಮತ್ತೆ ಅದ್ ಮರು ದಿವಸ ಒಯ್ದು ಬೆಳಗಕ್ಕೆ ಮತ್ತೆ ಮತ್ತೆ ಅಲ್ಲಿಂದ ತೊಗೊಂಬರೋದು, ಮತ್ತೆ ಮರು ದಿವಸ ಇಲ್ಲಿಂದ ಹಿಡ್ಕೊಂಡು ಮಂದಿ ತುರ್ಕಿಗೆ ಅಲ್ಲಿ ಬೆಳಗ್ಗೆ ಇಟ್ಟು ಬರೋದು, ಇದನ್ನ ಮಾಡ್ತೀಯನ್ ಮತ್ತೆ?
ಏ ಅಲ್ರಿ, ಬೇರೆದವ್ರು ತಂದಿಟ್ಟಿದ್ದು ತಗೊಂಡು ಬೆಳಗಿದ್ರ ನಾವ್ ಬೆಳಗ್ದಂಗೆ ಹೆಂಗಾಗತ್ತೆ? ಆ ನಮಗ್ ಪಾಪ ಬರುತ್ತೆ, ದೇವ್ರ ಶಾಪ ಕೊಡ್ತಾನೆ ಶಾಪನ.
ಅಯ್ಯ ಮಗನ, ಮತ್ತೆ ಉದ್ನಿ ಕಡ್ಡಿನೂ ತೊಗೊಳಲ್ಲ ಅಂತಿದಿ, ಯಾರ ಕುಟಾಗ ರೊಕ್ಕ ಬಡದು ತೊಗೊಳಲ್ಲ ಅಂತಿದಿ, ಗುಡಿಯಾಗೂ ತೊಗೊಳಲ್ಲ ಅಂತಿದಿ, ಮತ್ತೆ ಎಲ್ಲಿಂದ ಅಂತರ್ಕಿಲ್ ಬರ್ತಾವ ಅಲ್ಲೇ ನಿನಗ? ಅಯ್ಯ ನಿನ್ನ, ಮತ್ತೆ ದಿನ ಎರಡು ಉದ್ನಿ ಕುಡಿ ಐತಲ್ಲ, ಚಂದ ಕುಯ್ತೀನ ಅದನ್ನ? ಹ್ಞೂ ತೊಗೊಂಬಂದು ಹಂಗ ಬೆಳಗ್ಲಾರ್ದಂಗ ಹಂಗ ಇಡ್ತೀನ ಮತ್ತೆ?
ಇಲ್ರಿ ಗೌಡ್ರ, ಬೆಳಗ್ತೀನ್ರಿ. ಅಯ್ಯೋ ನನ್ನಪ್ಪ ಶಿವಾಗ ಒಯ್ದಿರ್ತೀನಿ, ಬೆಳಗಿಲ್ಲ ಅಂದ್ರೆ ಹೆಂಗ ಬೆಳಗ್ತೀನ್ರಿ.
ಏ ಬಡ್ಸಿಕೆ ತಲೆಗೆ ಕೈ ಹಾಕ್ತಿಲ್ಲಲೇ ನೀನ್ ನೋಡಿಟ ಮಾತಾಡ್ಸಿದ್ನಿ ಅಲ್ಲಲೇ. ಮತ್ತೆ ಉದ್ನಿ ಕಡೆ ಬೆಳಗ್ತೀನಿ ಅಂತಿದ್ದಿ, ಉದ್ನಿ ಕಡೆ ರೊಕ್ಕ ತರಲ್ಲ ಅಂತಿದ್ದಿ, ಉದ್ನಿ ಕಡೆ ದಿನ ಒಯ್ತೀನಿ ಅಂತಿದ್ದಿ, ರೊಕ್ಕ ಬಿಡಲ್ಲ ಅಂತಿದ್ದಿ, ಎಲ್ಲೂ ತರಲ್ಲ ಅಂತಿದ್ದಿ, ಯಾರು ಕೊಟ್ಟಾಗ ಇಸ್ಕೊಳ್ಳಲ್ಲ ಅಂತಿದ್ದಿ, ಮತ್ತೆ ಎಲ್ಲಿಂದ ಬಂದ ಉದ್ನಿ ಕಡ್ಡಿ?
<laughs> ಅದು ಗೌಡ್ರ, <laughs> ಇದನ್ನ ತಗೊಂಡು ಉದ್ನಿ ಕಡಿ ಎರಡು ಮುನ್ನೂರ ಅರವತ್ತೈದು ದಿವಸ ಆತ್ರಿ. ಇವ್ ಎರಡ ಉದ್ನಿ ಕಡ್ಡಿಯಾಗ ದಿನಾ ದೇವ್ರಿಗೆ ಬೆಳಗ್ತೀನಿ ಬರ್ತೀನಿ, ದಿನಾ ದೇವ್ರಿಗೆ ಬೆಳಗ್ತೀನಿ ಬರ್ತೀನಿ.
ಈ ಏನ ಇವ್ ಎರಡು ಉದ್ದಿ ಕಡಿ ತಗೊಂಡು ಮುನ್ನೂರ ಅರವತ್ತೈದು ದಿವಸನಾ? ಅಲ್ಲಲೇ, ಅದ್ ಹೆಂಗಲೇ ಮುನ್ನೂರ ಅರವತ್ತೈದು ದಿವಸ ಆದ್ರೂ ಉದ್ದಿ ಕಡಿ ಹೆಂಗಿರ್ತದ ಹಂಗದವು, ಖರ್ಚಾಗಿಲ್ಲಲ್ಲ.
ಹಾ ಗೌಡ್ರ ಹೋಗಿನ್ರ ಗುಡಿಗೆ? ಅಲ್ಲಿ ಗುಡಿ ಮುಂದೆ ದೀಪ ಇರುತ್ತಲ್ರಿ ದೇವ್ರ ಮುಂದೆ. ನಾನೇನು ಹಚ್ಚಿದ್ನಲ್ಲ, ನಮ್ಮ ಅಪ್ಪ ಹಚ್ಚಿದ್ದಲ್ಲ, ಮಂದಿ ಬಂದು ಎಣ್ಣೆ ಸುರ್ತಾ ಸುರಿವಿ ದೀಪ ಹಚ್ಚಿ ಹೋಗಿರ್ತಾರೆ. ಈ ಎರಡು ಉದ್ದಿ ಕಡ್ಡಿ ತಗೊಂಡಿರ್ತೀನಲ್ರಿ ನಿಡ್ಕೊಂಡು ಹೋಗಿನ್ರೆ, ಅದಕ್ಕೆ ದೀಪಕ್ಕೆ ಹಚ್ತೀನಿ, ಬರ್ರಂತ ಇಡಕ್ಲಿಂದ ಬಲಕ್ಕ ಸುತ್ತೀನಿ, ಪಟ್ ಅಂತಂದು ನೀರು ಇರ್ತಾರೆ, ಎದ್ದಿ ತಗೊಂಬಂದ್ಬಿಡ್ತೀನಿ ರೀ. ಹಂಗಾಗಿ ಮುನ್ನೂರ ಅರವತ್ತೈದು ದಿವಸ ಆದ್ರೂ ನಾನು ಉದ್ನಿ ಕಡ್ಡಿ ಹೆಂಗಿದ್ ಹಂಗದವ್ರಿ. ಇನ್ನ ಮುಂದೆ ಎಷ್ಟು ಮುನ್ನೂರ ಅರವತ್ತೈದು ದಿವಸ ತನಕ ಹೋಗ್ತಾವೋ ಗೊತ್ತಿಲ್ರಿ. ಒಟ್ಟೆ ಉಳ್ಸದ್ರಿ ಗೌಡ್ರ, ದೇವ್ರ ಸೇವೆನೂ ಆಗಿರ್ಬೇಕು, ದೇವ್ರು ತೃಪ್ತಿ ಖುಷಿ ಪಟ್ಟಿರ್ಬೇಕು, ನಮ್ದು ಖರ್ಚು ಉಳಿದಿರ್ಬೇಕ್ರಿ. ನಮ್ಮ ಉದ್ನಿ ಕಡ್ಡಿ ಹೆಂಗಿದ್ ಹಂಗಿರ್ಬೇಕ್ರಿ. ಹಾ, ಹೆಂಗೈತ್ರಿ ನನ್ನ ಐಡಿರಿ?
ಗೌಡ್ರ ಬಾಯ್ ಬಸ್ರಿ, ಬಾಯ ನೋಡಂಗಿನ ಹೋಗಿದಾವ್, ನಾ ಬರ್ತೀನಿ ತಗೋರಿ, ಗುಡಿಗೆ ಗೊತ್ತಾತು. ಅಯ್ಯೋ ಇವನು ಅವನು, ಏ ಅಪ್ಪ ಹೆಚ್ಚ ಸುಳಿ ಮಗ ಬಿಡಿ ಇವನು.
ಲೇ ಲೇ, ಇದು ಆ, ಇದು ಬಾಜು ಊರಾಗ ಸಂತೆ ಐತಲ್ಲ ಇವತ್ತು, ಊರ್ ಸಂತಿಗೆ ಹೋಗಿ ಬರ್ತೀನಿ. ನಾಲ್ಕು ಗಂಟೆಗೆ ಐತ್ ಬೆಳಗ್ಗೆ. ನಿಮ್ಮ ಮಕ್ಕಳು ಬೇಕಿದ್ರ ಬಾಗ್ಲ ಮುಂದ್ ಮಾಡ್ಕೊಂಡು ಹೋಗಿ ನೋಡು.
ಹ್ಮ್ ಅವ ಬರ್ರಿ.
ಅದಾಯ್ತಲ್ಲ ಮುಂಜಾನೆ ಎದ್ದು ನಮ್ ಕಾಯಕ ವಾರದ ವಾರ ಸಂತೆ ಆಗ್ಬೇಕಲ್ಲ, ಮತ್ತೆ ರೊಕ್ಕನ ಖರ್ಚಾಗ್ಬಾರ್ದು, ಸಂತಿನೂ ಆಗ್ಬೇಕು. ಹ್ಮ್ ಈಗ ಮತ್ತ ಇಷ್ಟೊತ್ನ್ಯಾಗ ಬೆಳಗ ಮುಂಜಾನೆ ತಂತಂದು ಸಂತಿ ಮಾಲ್ ತಂದು ಹಾಕ್ತಿರ್ತಾರ. ಆ, ಅವು ನೋಡ್ರಿ ಎಲ್ಲ ಆ, ಚೀಲಗಳು ತೂತಿರ್ತಾವ ಒಂದೆರಡು, ಏ, ಉಳ್ಳಾಗಡ್ಡಿ ಬೂತಾವು, ಮೆಣಸಿನ್ಕಾಯಿ ಬೂತಾವು, ಹಸಿಮೆಣಸಿನ್ಕಾಯಿ, ಇದಾದ್ಮ್ಯಾಗ ಏನದು ಸೌತಿಕಾಯಿ, ಬೆಂಡೆಕಾಯಿ, ತೊಂಡೆಕಾಯಿ ಇಂಥವೆಲ್ಲ ಚೀಲದಾಗಿಂತ ದಬ ದಬ ಬೂತಿರ್ತಾವು. ಆ ಅರಿಶ್ಕೊಂಬಂದ ಬೇಕಾದಂಗ ಹಾಕು, ನಮಗ್ ವಾರದ ವಾರ ಬೇಕಾದಂಗ ಹಾಕು. ಅದಕ್ಕೆ ಜಲ್ದಿ ಹೋಗ್ತೀನವ. ಮತ್ತ ಬೆಳಕು ಹರಿತಂದ್ರ ಆಗ್ಲೇ ಇಟ್ಬಿಟ್ಟಿರ್ತಾರ. ಅವಾಗ ನಾ ತೂತ್ ಮಾಡಿ ಕೈ ಹಿಡ್ಕೊಂಡ್ ತೊಗೊಂಬರಕ್ ಬೈತಾರ. ಇಳೋ ಮುಂದೆ ಬಿದ್ದುದು ಹರ್ಸ್ಕೊಂಡು ಸುಮ್ಮನಿರ್ತಾರ. ಹೋಗಿ ನಾನು.
ಓ ಬರ್ರಿ.
ಹುಷಪ್ಪ ದೇವ್ರೆ, ನಾಲ್ಕು ಕಿಲೋಮೀಟರ್ ನೋಡ್ಕೊಂಡ್ ಬಂದ ಅವನು ಅವನ ತೇಕ್ ಹತ್ತು ದಮ್ ಹತ್ತಿ ಅದೇ ಆತ್ ಬಂದೇ ಬಿಡ್ತು ಸಂತಿ ಮಾರ್ಕೆಟ್. ಹೋಗಿನ ಬಡ ಬಡ ಹೋಗಿ ಎಲ್ಲ ಕಾಯಿಪಲ್ಲೆ ತೊಗೊಂಡ್ಬಿಟ್ರೆ ಗೆದ್ದು ಬಿಡ್ತೀನಿ. ಅಪ್ಪ ದೇವ್ರೆ, ಚಪ್ಲಿ ಒಂದು ಕೈಗೆ ಹಿಡ್ಕೊಂತೀನಿ, ಇಲ್ಲಾಂದ್ರೆ ಸೌದಕ್ಕೋ ಚಪ್ಲಿ. ಅಯ್ಯೋ ದೇವ್ರೆ, ಅಯ್ಯಯ್ಯಪ್ಪ, ಮನ್ಯಾಗ ಮ್, ಜಳಕ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿದ್ದೆ, ಹಂಗ ಬಿಟ್ಟು ಬಂದ್ಬಿಟ್ಟಿನಿ ದೀಪನ. ಯಪ್ಪ ಯಪ್ಪ, ಎಷ್ಟು ಎಣ್ಣೆ ಉರಿತೈತಿ ಯವ್ವ. ಒಂದು ಎರಡು ಮೂರು ವಾರಕ್ಕಾಗ ಎಣ್ಣೆ ದೀಪದಾಗಿತ್ತು. ಎಲ್ಲಿ ದೀಪದ ಒಟ್ಟು ನಾವು ಆರೇ ಬಿಡ್ತದ ಖರ್ಚಾತನ. ಮೊದಲು ದೀಪ ಆರಿಸ್ಬೇಕು, ಮೊದಲು ದೀಪ ಆರಿಸ್ಬೇಕು. ಹೋಗ್ತೀನಿ. ಅಯ್ಯಪ್ಪ ದೇವ್ರೆ, ಹೊಡ್ಕೊಂತ ಬರದ್ರೆ ದಮ್ಮ ಹತ್ತಡಿ. ಈಕೆ ಮಕ್ಕೊಂಡಿರ್ತಾಳ, ಮತ್ತೆ ಆಕಿಗೆ ಇನ್ನ ಬೆಳಕರ್ದಿಲ್ಲ ಅಂತಂದು ನಾನು ಎಬಿಸಿ ಎದ್ದೇಳ ಅಂತಂದ್ರ ಅಂದಿಲ್ಲ. ಎಲ್ಲಿ ಬಿಡು ಮಕ್ಕೊಳಕಂತ ಮಕ್ಕೊಂಡೆ. ದೀಪ ಉರಿಯಕತ್ತೈತಿ. ಯವ್ವ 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 ಯವ್ವ, ನನ್ನ ಎಣ್ಣೆ ಖಾಲಿ ಆಗತ್ತೆ ಯವ್ವ ಯವ್ವ. ಬಂದ್ಪುಣಿ ಓಡ್ಬೇಕು. ಯಪ್ಪ, ಕಾಲ ನೋವು ಸೆಟ್ಕೊಂಡು ಹೋದು. ಹ್ಮ್ ಅಯ್ಯೋ ದೇವ್ರೆ, ಈಕಿ ನೋಡ್ರೆ ಮಕ್ಕೊಂಡ ಬಿಟ್ಟಾಳ, ಇನ್ನ ದೀಪ ಉರಿಯಕತ್ತೈತಿ.
ಹ್ಮ್ ಯಾರು ಮಾತಾಡಕತ್ತಾರಲ್ಲ ರೀ? ನೀವಾ? ಅಲ್ಲ, ಸಂತಿಗೆ ಹೋಗ್ತೀನಿ ಅಂತ ಬೆಳಗ್ಗೆ ನಾಲ್ಕಕ್ಕ ಹೋಗ್ತೀನಿ ಅಂತ ಹೋದ್ರಿ, ಈ ಹೋಗಿಲ್ಲ ಇನ್ನ?
ಏ ಹೋಗಿದ್ಲೆ, ನಾಲ್ಕು ಕಿಲೋಮೀಟರ್ ನಡ್ಕೊಂತ ಹೋಗಿನಿ. ಇನ್ನೇನು ಸಮೀಪ ಇತ್ತು ಆ ಸಂತಿ ಮಾರ್ಕೆಟ್. ಪಟ್ಟನ್ ನೆನಪ ಬಿಡ್ತಿಲ್ಲ ನನಗ. ಯವ್ವಾ, ದೀಪ ಹಚ್ಚಿ ಹೋಗಿದ್ದಲ್ಲ ಇಲ್ಲಿ ಜಳಕ ಮಾಡಿ ನೆನಪು ಬಂದ್ಬಿಡ್ತು. ಇನ್ ಏನಾರ ನಾ ಅಲ್ಲೇ ಇದ್ನಂದ್ರ ದೀಪ ಊರು ನೀನ್ ಬೇರೆ ಮಕ್ಕೊಂಬಿಟ್ಟಿದ್ದೆ, ಹೇಳಕ್ಕೂ ಇದ್ದಿಲ್ಲ. ಮತ್ತೆ ಅದ್ರಾಗಿನ ಒಂದು ಮೂರ್ ವಾರಕ್ಕಾಗಷ್ಟು ಏನಿತ್ತಪ್ಪ ದೀಪದಾಗ, ಅದಕ್ಕೆ ಓಡ್ಕೊಂತ ಬಂದಿ ನೋಡ ದೀಪ ಆರಿಸ್ಬೇಕಂತೇಳಿ.
ಅಯ್ಯ, <laughs> ನೀವ್ ಯಾಕೆ ಬರಕ್ ಹೋಗಿದ್ರಿ? ನಾನು ನಿಮ್ಮ ಏಂತಲ್ಲನೆ, ಮತ್ತು ನಿಮ್ಗಿಂತ ನಾನು ಭಾರಿ ಹುಷಾರು. ಆ ಅದಕ್ಕೆ ನೀವು ಅತ್ತ ಮುಂದಕ್ಕೆ ಹೋದ್ರಲ್ಲ, ನಾನ್ ದೀಪ ಆರಿಸಿ ಮಕ್ಕೊಂಡಿದ್ದೆ.
ಹೌದಾ? ಹುಷಪ್ಪ, ಈಗ ಸಮಾಧಾನ ಆತ ನನಗ.
ಅಲ್ರಿ, ನಾಲ್ಕು ಕಿಲೋಮೀಟರ್ ಹೋಗ್ತಾ ನಾಲ್ಕು ಕಿಲೋಮೀಟರ್ ಬರ್ತಾ ಅಲ್ರಿ, ಅಷ್ಟೊತ್ತಂದ್ರ ಚಪ್ಲಿ ರೀ.
ಏ ಅದ್ರ ಚಿಂತೆ ಮಾಡ್ಬಿಡಲಿ, ನಾ ನಿನ್ ಗಂಡ ನಿನ್ ಗಂಡ ದಿನ ನಾನು. ಅಯ್ಯ ಅಷ್ಟು ಬುದ್ಧಿಲ್ಲ ನನ್ನ ತಲ್ಯಾಗ. <laughs> ಹೋಗ್ತಾನೆ ಬಗ್ಲಾಗ ಇಟ್ಕೊಂಡು ಹೋಗಿದ್ದೆ ಚಪ್ಲಿನ, ಬರ್ತಾನೆ ಬಗ್ಲಾಗ ಇಟ್ಕೊಂಡಿನಿ ಚಪ್ಲಿ, ಒಂದು ಚೂರು ಖಾಲಿ ಮುಟ್ಸಿಲ್ಲ ಸಾವುದಿಲ್ಲ. <laughs> ಹೆಂಗೋಗಿ ನಂಗ ತಗೊಂಬಂದ್ ಗೊತ್ತೇನೆ.
ಅಯ್ಯೋ ನನ್ನ ರಾಜ, ಒದ್ದ ರಾಜ, ಯವ್ವ ಯವ್ವ, ಹಿಂಗ ಉಳಿಸ್ಬೇಕ್ರಿ. ಆತಾತ, ಈಗ ಮತ್ತೆ ಸಂತಿಗೆ ಹೋಗ್ರಿ, ಮತ್ ಬಡಾನ ಹೊತ್ತಾತ, ಮತ್ತ ಚೀಲಪಲ್ಲ ಎಲ್ಲ ಇಳಿ ಬಿಡ್ತಾರ. ಇಳುವುದ್ರಾಗ ಹೋದ್ರ ಜಗ್ಗಿ ಕಪ್ಪಲ್ ಸಿಗುತ್ತೆ. ಬೇಕಾದ್ರೆ ಬರ್ಲ ನಾನು ಒಂಚೂರು ಆಶ್ಕೊಳಕ?
ಏ ಮತ್ ನೀ ಯಾಕೆ ಅಲ್ಲಿ ತನಕ ನಡ್ಕೊಂಡ್ ಬರ್ತಿದಿ? ಸುಮ್ಮನೆ ಮೈಯಾಗೇನು ಕೊಬ್ಬು ಖರ್ಚಾಗುತ್ತೆ, ಸುಮ್ಮನಿರು, ನಾನು ಹೋಗ್ತೀನಿ. ಇರಲ್ ತಕ ನಿಮ್ಮ ಮನ್ಯಾಗ ಆರಾಮ್ ಮಕ್ಕೋ, ಇಲ್ಲಾಂದ್ರೆ ಆ, ನೋಡು ಇವ್ರ ಮನೆ ಅಂತಲೇ ಕಾಪಿಲೆ ಬೆಳೆದಿದ್ದು ಆ, ಏನದು ತುಪ್ರಿಕಾಯಿ ಬಳ್ಳಿ, ಆಮೇಲೆ ಆ, ಇದಿತ್ತು ತೊಂಡಿಕಾಯಿ ಬಳ್ಳಿ. ಆ, ಒಂಚೂರು ನೋಡಿ ಹರ್ಕೊಳಂಗಿದ್ರೆ ಹರ್ಕೋ, ಆ, ಇಲ್ಲೊಂಚೂರು ಆಗುತ್ತೆ. ಹೆಚ್ಚಿನ ಕಾಯಿಪಲ್ಲೆ ಸಿಕ್ಕರೆ ಓಣೆಗೆ ಹೋಗಿ ಮಾರ್ಕೊಂಬಂದ್ಬಿಡಕ್ ಬರುತ್ತೆ.
ಹಾ ಹೌದ್ ತಡ್ರಿ, ಹಂಗ ಮಾಡ್ತೀನಿ ತಡ್ರಿ. ರೀ, ಹಂಗ ಒಟ್ಟು ಕೊಬ್ಬರಿ ಎಣ್ಣೆ ತಗೊಂಬರ್ರಿ. ಈ ಎಷ್ಟು ದಿವಸ ಆಗೈತಿ ತಲೆ ಕೊಬ್ಬರಿ ಎಣ್ಣೆ ಹಚ್ಚಿಲ್ಲಲ್ಲ, ಕೂದಲೆಲ್ಲ ಒಂಥರ ಒಣಗಿ ಹರಿದ್ಬಿಟ್ಟವು. ಒಟ್ಟು ತಂದ್ರ ಬಾಚ್ಕೊಂತಿದ್ದೆ ಹಚ್ಕೊಂಡು.
ಅಯ್ಯ ನನಗಿಂತ ಶಾಣಕಿ ಶಾಣಕಿ ಅಂತಿದಿ ಅಲ್ಲ, ನಿನಗೆ ಏಟ್ರ ಬುದ್ಧಿ ಐತೇನು? ನನ್ನ ತಲೆಗಂತೂ ಕೂದಲಿಲ್ಲ, ಎಣ್ಣೆ ಅವಶ್ಯಕತೆ ಇಲ್ಲ. ನಿನಗೆ ಎಣ್ಣೆ ಅವಶ್ಯಕತೆ ಐತಲ್ಲ, ಯಾವ್ದಾರ ಮನಿ ಮುಂದೆ ಕಟ್ಟಿ ಮುಂದೆ ಈಗ ಮುಂಜಾನೆ ಬಾಚ್ಕೊಂತಿರ್ತಾರಲ್ಲ, ಹ್ಞೂ ನೀನು ಕುಂತ್ರು ಸುಮ್ಮನೆ ಕುಂತು ಮಾತಾಡ್ದಂಗೆ ಮಾಡಿ ತಾರ ಹೊಟ್ಟಿ ನಿನ್ನ ನನಗೊಂಚೂರು ಮರ್ತು ಬಂದ್ಬಿಟ್ಟು ನೋಡು ಅಂತೇಳಿ ಹಂಗೆ ಕೈ ಹಾಕೊಂಡು ತಲೆ ಸರ್ಕೊಂಡ್ ಬಂದ್ ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ಎಂತ ಬುದ್ಧಿವಂತ ನನ್ನ ಯವ್ವ ಜಿಪುಣ ನನ್ನ ಗಂಡ. ನಾನಂದ್ರ ನನಗಿಂತ ಬಲ ಮೀರಿಸ್ತಾನೆ. ಹೌದು ನೋಡ್ರಿ, ಈ ಐಡಿಯಾ ನನಗೆ ಬರ್ಲಿಲ್ಲ ನೋಡು. ಹಾಳಾದ ಎಣ್ಣೆ ಖರ್ಚು ಉಳಿತೈತಿ. ಆ ತಗೋರಿ, ನೀವು ಸಂತೆಗೆ ಹೋಗ್ಬರ್ರಿ. ನಾನಿಲ್ಲಿ ಈ ಮುಂಜಾನೆ ಯಾರ ಕಟ್ಟಿ ಮ್ಯಾಗ ಬಚ್ಕೊಂತ ಕುಂತ ಕುಂತಿರ್ತಾರ, ನಾ ಹೋಗಿ ಮಾತಾಡ್ದಂಗ್ ಮಾಡಿ ಅವ್ರದ ಎಣ್ಣೆ ಅವ್ರದ ಬಾಚಿನ್ಕಿ ಹೆಚ್ಚು ಕಮ್ಮಿ ಅವ್ರದ ರಿಬ್ಬನ್ ತಗೊಂಡ್ ಕಟ್ಕೊಂಡ್ ಬಂದ ಬಿಡ್ತೀನಿ ತಗೋರಿ.